ಕಾಲುಗಳಿಗೂ ಮಸಾಜ್, ಬಾಡಿಗೂ ಮಸಾಜ್. ಲಕ್ಷ ಲಕ್ಷ ಖರ್ಚು ಮಾಡಿ ಶಾಸಕರಿಗೆ ಮಸಾಜ್ ವ್ಯವಸ್ಥೆ. ವಿಧಾನಸಭೆಯ ಲಾಂಚ್ ಆಯ್ತಾ ಮಸಾಜ್ ಸೆಂಟರ್. ಹೈಟೆಕ್ ಎರಡು ಮಸಾಜ್ ಚೇರ್ಗಳು, ನಾಲ್ಕು ರಿಕ್ಲೈನ್ಗಳು. ಮಧ್ಯಾಹ್ನ ಊಟ ಆದ ಬಳಿಕ ರೆಸ್ಟ್ ಮಾಡೋಕೆ ವ್ಯವಸ್ಥೆಯನ್ನ ಮಾಡ್ಲಾಗ್ತಾ ಇದೆ. ಜನರ ದುಡ್ಡನ್ನ ಯಾವ ರೀತಿಯಾಗಿ ಪೋಲ್ ಮಾಡಬೇಕು ಅದೆಲ್ಲವನ್ನು ಮಾಡ್ತಾ ಇದ್ದಾರೆ. ಅಧಿವೇಶನದ ಹೊತ್ನಲ್ಲಿ ರಿಲ್ಯಾಕ್ಸ್ ಮಾಡೋಕೆ ಚೇರ್ಗಳು ಬೇಕಾ ಇವ್ರುಗಳಿಗೆ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಷ್ಟು ವ್ಯವಸ್ಥೆಯನ್ನ ಮಾಡ್ಕೊಂಡು ಮಾಡ್ಕೊಳ್ಳುವಂತಹ ಅವಶ್ಯಕತೆ ಆದ್ರೂ ಏನಿತ್ತು? ಇಷ್ಟೆಲ್ಲ ವ್ಯವಸ್ಥೆಗಳು ಬೇಕಾ? ಬೇಕಿದ್ರೆ ತಮ್ಮ ತಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ ಅವ್ರ ದುಡ್ಡುಗಳನ್ನ ಖರ್ಚು ಮಾಡ್ಕೊಂಡು. ಅದನ್ನು ಬಿಟ್ಟು ಜನರ ದುಡ್ಡನ್ನ ಈ ರೀತಿಯಾಗಿ ಪೋಲ್ ಮಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ವಿಧಾನಸೌಧದಲ್ಲಿ ಎಂ ಎಲ್ ಎಗಳಿಗೆ ಫುಲ್ ಮಸಾಜ್ನ ಚಾನ್ಸ್ ಅನ್ನ ಕೊಡ್ತಾ ಇದ್ದಾರಂತೆ. ಯಾಕೆ, ಏನ್ ಕೆಲಸ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ಇವರಿಗೆ ಮಸಾಜ್ನ ಆ ಚಾನ್ಸ್ ಅನ್ನ ಕೊಡ್ತಾ ಇದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇವೆರಡು ಮಸಾಜ್ ಚೇರ್ಗಳು ಯಾಕಾಗ್ ತರ್ಸಿದ್ರು, ಯಾರಿಗಾಗ್ ತರ್ಸಿದ್ರು, ಯಾವ್ಯಾವ ಶಾಸಕರಿಗಾಗಿ ತರ್ಸಿದ್ರು, ಯಾವ್ಯಾವ ಶಾಸಕರು ಹೊಲದಲ್ಲಿ ಹೋಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿ, ಯಾವ್ಯಾವ ಶಾಸಕರು ಈಗ ಏನು ಮಳೆಗಾಲ ನಡೀತಾ ಇದೆಯೋ ಅಲ್ಲಿ ಹೋಗಿ ರಸ್ತೆಯಲ್ಲಿ ನಿಂತ್ಕೊಂಡು ಗುಂಡಿ ಸರಿವು ಮಾಡುವಂತಹ ಕೆಲಸಗಳು ಯಾವ್ಯಾವ ಶಾಸಕರು ಮಾಡಿದ್ರು, ಯಾರೆಲ್ಲ ಏನೇನು ಕೆಲ್ ಕೆಲಸಗಳು ಮಾಡಿದ್ರು, ಇದೆಲ್ಲ ಪಟ್ಟಿಯನ್ನ ಬಿಡುಗಡೆ ಮಾಡಿ. ಅದಾದ ನಂತರ ಈ ಮಸಾಜ್ ಚೇರ್ಗಳು ಏನಂತ ನೀವು ಕರಿತಾ ಇದ್ದೀರಾ, ಚಾನ್ಸ್ ಕೊಡ್ತಾ ಇದೀವಿ ಅಂತ ಹೇಳಿ ಅದೆಲ್ಲವನ್ನು ಕೂಡ ಬಿಟ್ಬಿಡಿ. ರಾಜ್ಯದ ಜನತೆಗೆ ಏನ್ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಬೇಕಿದ್ರೆ ಅವ್ರ ಮನೇಲಿ ಐಷಾರಾಮಿ ಜೀವನವನ್ನ ಅವ್ರು ನಡ್ಸ್ಕೊಳ್ಳಿ, ಅವ್ರು ದುಡ್ದಂತಹ ದುಡ್ಡನ್ನ ತೆಗೆದುಕೊಂಡು ಬಂದು ಮಸಾಜ್ ಚೇರ್ಗಳನ್ನ ತರ್ಸ್ಕೊಂಡು ಮಜಾ ಮಾಡ್ಲಿ ಮನೇಲಿ. ಅದನ್ನ ಯಾರು ಕೇಳ್ತಾರೆ? ಯಾರು ಕೇಳಲ್ಲ. ಆದ್ರೆ ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ಶಾಸಕರಿಗೆ ಮಸಾಜ್ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುವಂತಹ ಅವಶ್ಯಕತೆ ಇತ್ತ ನಿಜಕ್ಕೂ? ವಿಧಾನಸಭೆಯ ಲಾಂಚ್ ಆಯ್ತಾ ಮಸಾಜ್ ಸೆಂಟರ್ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಹೈಟೆಕ್ ಎರಡು ಮಸಾಜ್ ಚೇರ್ಗಳು ಮತ್ತೆ ನಾಲ್ಕು ರಿಕ್ಲೈನ್ಗಳನ್ನ ತರಿಸಲಾಗಿದೆ. ಯಾರಿಗಾಗಿ ತರಿಸಲಾಗಿದೆ? ಯಾತಕ್ಕಾಗಿ ತರಿಸಲಾಗಿದೆ? ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಷ್ಟು ವ್ಯವಸ್ಥೆ ಬೇಕಾ? ಯಾವ ಘನಂದಾರಿ ಕೆಲಸ ಮಾಡ್ತಾರೆ ಅಂತ ಇಂಥ ವ್ಯವಸ್ಥೆಯನ್ನ ಮಾಡ್ಕೊಡ್ತಾ ಇದ್ದಾರೆ ಅಂತ ಹೇಳಿ ಜನರ ಸಮಸ್ಯೆಗಳನ್ನ ಚರ್ಚಿಸೋ ಬದಲಿಗೆ ಈ ರೋ ಈ ರೀತಿಯಾದಂತಹ ಶೋಕಿ ಯಾಕೆ ಅಂತ. ಕಲಾಪದಲ್ಲಿ ಪಾಲ್ಗೊಂಡ್ರೆ ಶಾಸಕರಿಗೆ ಅಷ್ಟೊಂದು ಸುಸ್ತಾಗ್ಬಿಡುತ್ತಾ, ಕೂತ್ಕೊಳ್ಳೋಕ್ಕೂ ಸುಸ್ತಾ ಅಂತ ಹೇಳಿ ಇವ್ರಿಗೆ. ಅಸಲಿಗೆ ಒಂದೊಂದು ಮಸಾಜ್ ಚೇರ್ ರೇಟೆ ಬರೋಬ್ಬರಿ ಎರಡ್ ಲಕ್ಷ ರೂಪಾಯಿ. ಇಷ್ಟು ರೇಟ್ ಇರೋ ಚೇರ್ಗಳನ್ನ ಯಾಕೆ ತಂದಿಟ್ಟಿದ್ದಾರೆ ಅಂತ ಹೇಳಿ ಜನರ ಕಷ್ಟ ಕೇಳೋ ಬದಲು, ಸಮಸ್ಯೆ ಬಗೆಹರಿಸೋ ಬದಲು ಈ ಶೋಕಿಗಳೆಲ್ಲ ಬೇಕಾ? ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಷ್ಟು ವ್ಯವಸ್ಥೆಗಳ ಅವಶ್ಯಕತೆ ಆದ್ರೂ ಏನಿತ್ತು, ಯಾಕೆ ಬೇಕಿತ್ತು? ಅದೇ ನಾನು ಈಗಾಗ್ಲೇ ಹೇಳ್ತಾ ಇದ್ನಲ್ಲ, ಯಾವ ರೀತಿಯಾದಂತಹ ಘನಂದಾರಿ ಕೆಲಸಗಳನ್ನ ಇವರೆಲ್ಲ ಮಾಡ್ಬಿಡ್ತಾ ಇದ್ದಾರೆ ಶಾಸಕರು ಅಂತ ಹೇಳಿ. ಜನರು ದಿನನಿತ್ಯ ಬೆಲೆ ಏರಿಕೆಯಿಂದ ಬೆಂದು ಹೋಗಿದ್ದಾರೆ. ಮತ್ತೊಂದು ಕಡೆ ರಸ್ತೆಗಳನ್ನ ನೋಡ್ತಾ ಇದ್ರೆ ಗಡಗಡ ರಸ್ತೆಗಳು, ಎಲ್ಲಾ ಕಡೆ ಗುಂಡಿಗಳು.
ಮಳೆ ನೀರು ತುಂಬಿಕೊಂಡಿದ್ದಾಗ ಯಾರಾದ್ರೂ ಹೊಸ ರೋಡನ್ನ ಬಳಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಮುಗೀತವ್ರ ಕತೆ ಅಲ್ಲೇ. ಆ ಗುಂಡಿಯಿಂದ ಬಿದ್ದು ಎದ್ದು ಒದ್ದಾಡಿ ಆಮೇಲೆ ಮತ್ತೆ ಆ ನಮ್ಮ ದಾರಿಯನ್ನ ನಾವು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಆ ರೀತಿಯಾದಂತಹ ಅವ್ಯವಸ್ಥೆಯ ಆಗರ ಆಗಿದೆ ರಸ್ತೆಗಳ ಪರಿಣಾಮ ನೋಡ್ತಾ ಇದ್ರೆ. ಎಸ್ ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ಯಾವ ಗನಂದಾರಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಇವರುಗಳಿಗೆ ಇಷ್ಟಿಷ್ಟು ದೊಡ್ಡ ಮಟ್ಟದಲ್ಲಿ ವ್ಯವಸ್ಥೆಯನ್ನ ಮಾಡ್ಲಾಗ್ತಾ ಇದೆ, ಮಸಾಜ್ ಚಾನ್ಸ್ಗಳನ್ನ ಯಾಕೆ ಕೊಡ್ಲಾಗ್ತಾ ಇದೆ? ಅಷ್ಟೊಂದು ಸುಸ್ತಾಗ್ಬಿಡುತ್ತಾ ಅಧಿವೇಶನದಲ್ಲಿ ಕುತ್ಕೊಂಡು ಮಾತಾಡೋದೇ ಸುಸ್ತಂತಂದ್ರೆ ನಾವೆಲ್ಲ ಎಲ್ಲಿ ಹೋಗ್ಬೇಕು? ಜನಸಾಮಾನ್ಯರು ಏನ್ ಮಾಡ್ಬೇಕು? ದಿನ ಗಾಡಿ ಓಡಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತಾರೆ, ಕಾರ್ ಓಡಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತಾರೆ, ಟ್ರಾಫಿಕ್ ಸಮಸ್ಯೆಗಳು ಕೂಡ ಇರುತ್ತೆ, ಬ್ಯಾಕ್ ಪೇನ್ ಬಂದಿರುತ್ತೆ. ಜನಸಾಮಾನ್ಯರು ಏನ್ ಮಾಡ್ಬೇಕು ಅಂತ ಹೇಳಿ,
ಖಂಡಿತ ರಮ್ಯಾ, ಏನು ರಾಜ್ಯ ಸರ್ಕಾರದ ಇಂದಿನಿಂದ ಮುಂಗಾರು ಅಧಿವೇಶನ ಆರಂಭವಾಗಿರುವಂತದ್ದು, ಅದರಲ್ಲೂ ಕೂಡ ಪ್ರಮುಖವಾಗಿ ಸಾಕಷ್ಟು ಸಮಸ್ಯೆಗಳು ಸರ್ಕಾರದಲ್ಲಿ ವಿರುದ್ಧ ಕೇಳಿ ಬರ್ತಿರುವಂತಹ ಕೆಲವೊಂದಿಷ್ಟು ಅಕ್ರಮಗಳ ಆರೋಪ ಒಂದ್ ಕಡೆ ಆದ್ರೆ ಜನರಿಗೆ ಆಗ್ತಿರುವಂತಹ ತೊಂದರೆಗಳು ಸಾಕಷ್ಟಿದೆ. ಅದರ ಜೊತೆಗೆ ಗ್ಯಾರಂಟಿ ಯೋಜನೆಗಳು ಕೂಡ ಸರಿಯಾಗಿ ಸಿಗ್ತಿಲ್ಲ ಅನ್ನುವಂತ ಆರೋಪ ಇರುವಂತದ್ದು. ಪ್ರಮುಖವಾಗಿ ಈ ಒಂದು ಸದನದಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಸದನವನ್ನ ಕರೀತಾರೆ. ಆದ್ರೆ ಈ ಸದನದಲ್ಲಿ ದುಂದು ವೆಚ್ಚವನ್ನ ಮಾಡೋದಕ್ಕೆ ಶಾಸಕರು ಮತ್ತು ಸಚಿವರು ರಾಜ್ಯ ಸರ್ಕಾರ ಹೊರಟಿದೆ ಅನ್ನುವಂತ ಪ್ರಶ್ನೆ ಮೂಡುವಂತದ್ದು. ಯಾಕಂದ್ರೆ ಕೋಟಿ ಕೋಟಿ ವೆಚ್ಚದಲ್ಲಿ ಖರ್ಚಾಗುವಂತಹ ರಿಕ್ಲೈನರ್ಗಳು ಮತ್ತು ಮಸಾಜ್ ಥೆರಪಿ ಅಂತ ಚೇರ್ಗಳನ್ನ ಅಳವಡಿಕೆ ಮಾಡಿರುವಂತದ್ದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ವಿರೋಧಕ್ಕೆ ಕಾರಣವಾಗಿದೆ. ಅದರಲ್ಲೂ ಕೂಡ ಕಳೆದ ಬಾರಿಯ ವಿಧಾನಸಭೆಯ ವಿಧಾನಸಭೆಯ ಸದನದಲ್ಲೂ ಕೂಡ ಇದೇ ರೀತಿಯಾದಂತಹ ರಿಕ್ಲೈನರ್ಗಳನ್ನ ಅಳವಡಿಕೆ ಮಾಡಲಾಗಿತ್ತು. ಕೇವಲ ಎರಡನ್ನ ಅಳವಡಿಕೆ ಮಾಡಿದ್ದಕ್ಕೆ ಸಾಕಷ್ಟು ಸಾರ್ವಜನಿಕರು ವಿರೋಧವನ್ನು ವ್ಯಕ್ತಪಡಿಸಿ ಟೀಕೆಯನ್ನ ಮಾಡಿದ್ರು. ಸರ್ಕಾರ ದುಂದು ವೆಚ್ಚವನ್ನ ಮಾಡ್ತಿರೋದಂತೂ ಸತ್ಯ, ಆದ್ರೆ ಶಾಸಕರಿಗೆ ಗೊತ್ತಾಗಲ್ವಾ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಪ್ರಶ್ನೆಗಳನ್ನ ಹಾಕಿದ್ರು. ಅದ್ರ ಜೊತೆಗೆ ಶಾಸಕರು ಹೊರಗಡೆ ಹೋಗಬಾರ್ದು ಅನ್ನುವ ಕಾರಣಕ್ಕೆ ಈ ಒಂದು ರಿಕ್ಲೈನರ್ ಚೇರ್ಗಳನ್ನ, ವಿಶ್ರಾಂತಿಯ ಮಸಾಜ್ ಥೆರಪಿ ಚೇರ್ಗಳನ್ನ ಅಳವಡಿಕೆ ಮಾಡಿರೋದಕ್ಕೆ ಸಾಕಷ್ಟು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ. ಈ ಬಾರಿಯೂ ಕೂಡ ಇದೇ ರೀತಿಯ ರಿಕ್ಲೈನರ್ ಚೇರ್ಗಳು ಮತ್ತು ಮಸಾಜ್ ಥೆರಪಿ ಅಂತ ಹತ್ತು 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 ಚೇರ್ಗಳನ್ನ ಅಳವಡಿಕೆ.
ಯಾರ್ ತರ್ಸಿದ್ದು, ಯಾರಿಗಾಗ್ ತರ್ಸಿದ್ದು ಅಂತ ಹೇಳಿ, ಯಾರ್ ತರ್ಸಿದ್ದು ಅಂತ ಹೇಳಿ,
ಎಸ್ ರಮ್ಯಾ, ಈಗಾಗಲೇ ವಿಧಾನಸಭೆ ಸ್ಪೀಕರ್ ಅವರು ಎಸ್ ಎಸ್ ರಮ್ಯಾ ಈ ಒಂದು ರಿಕ್ಲೈನರ್ ಚೇರ್ಗಳ ಅಳವಡಿಕೆಯನ್ನ ವಿಧಾನಸಭೆಯ ಸ್ಪೀಕರ್ ಅವರೇ ಮಾಡಿರ್ತಾರೆ.
ಯಾರ್ ತರ್ಸಿದ್ದು? ಹ್ಮ್
ಯಾಕಂತಂದ್ರೆ ಯಾವ ಒಂದು ನಿರ್ದಿಷ್ಟವಾದ ಕಾರಣವನ್ನ ಕೊಟ್ಟು ಈ ಅಂದ್ರೆ ಶಾಸಕರು ಸರಿಯಾಗಿ ಸದನದಲ್ಲಿ ಹಾಜರಾಗ್ತಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಚೇರ್ಗಳ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಶಾಸಕರಿಗೆ ಮತ್ತು ಸಚಿವರಿಗೆ ಸರಿಯಾಗಿ ವಿಶ್ರಾಂತಿ ತೆಗೆದುಕೊಳ್ಳಕ್ಕಾಗಲ್ಲ, ಆರೋಗ್ಯ ಹಾಳಾಗತ್ತೆ ಅನ್ನುವಂತ ನಿಟ್ಟಿನಲ್ಲಿ.
ಸರಿಯಾಗಿ ಅಧಿವೇಶನಕ್ಕೆ ಆರಂಭ ಆಗ್ಲಿಲ್ಲ ಅಂತಂದ್ರೆ, ಆರಂಭ ಸರಿಯಾಗಿ ಅಧಿವೇಶನಕ್ಕೆ ಬರ್ಲಿಲ್ಲ ಅಂತಂದ್ರೆ ಅಂತವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕೇ ಹೊರತು ಈ ರೀತಿಯಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂತಹ ಕೆಲಸಕ್ಕೆ ಯಾಕೆ ಮುಂದಾದ್ರು ಅಂತ ಹೇಳಿ.
ಖಂಡಿತ ರಮ್ಯ, ಇದೇ ವಿಚಾರವನ್ನ ಈಗ ಸಾರ್ವಜನಿಕರು ಕೂಡ ಸಾಕಷ್ಟು ಆ, ಪ್ರಶ್ನೆಯನ್ನ ಮಾಡ್ತಿರುವಂತದ್ದು. ಸಾರ್ವಜನಿಕರಿಗೆ ಈ ಯಾವ ರೀತಿ ತೆರಿಗೆಗಳನ್ನ ಹಾಕ್ತೀರಾ, ರಾಜ್ಯ ಸರ್ಕಾರ ಯಾವ ರೀತಿಯ ಬೆಲೆ ಏರಿಕೆಯನ್ನ ಮಾಡ್ತಾ ಇದೆ, ಈ ರೀತಿ ಸಾಕಷ್ಟು ಹಲವು ಪ್ರಶ್ನೆಗಳನ್ನ ಮಾಡಿ ಸಾರ್ವಜನಿಕರು ಮತ್ತು ಸಾಕಷ್ಟು ಆಕ್ರೋಶವನ್ನ ಹೊರ ಹಾಕ್ತಿರುವಂತದ್ದು. ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಅಂದ್ರೆ ಸಚಿವರು ಶಾಸಕರು ಸರಿಯಾಗಿ ಸದನಕ್ಕೆ ಬರ್ತಿಲ್ಲ ಅನ್ನುವ ನಿಟ್ಟಿನಲ್ಲಿ ಸ್ಪೀಕರ್ ಅವರು ಕ್ರಮಗಳನ್ನ ಕೈಗೊಳ್ಬೇಕು. ಆದ್ರೆ ಈ ಒಂದು ಕ್ರಮ ಕೈಗೊಳ್ಳದೆ ಶಾಸಕರಿಗೆ ಹಲವಾರು ವ್ಯವಸ್ಥೆಗಳನ್ನ ಮಾಡುವ ಮೂಲಕ ದುಂದು ವೆಚ್ಚಕ್ಕೆ ಮುಂದಾಗ್ತಿದ್ದಾರೆ.
Okay Durgesh,
ರಾಜ್ಯ ಸರ್ಕಾರದ ತೆರಿಗೆ ಹಣವನ್ನ ದುರುಪಯೋಗ ಮಾಡಿಕೊಳ್ತಿದ್ದಾರೆ ಅನ್ನುವಂತ ಆರೋಪ ಜಾಸ್ತಿ ಆಗಿರುವಂತದ್ದು. ಹೀಗಾಗಿ ಖಾದರ್ ಅವರ ನಡೆ ಸಾಕಷ್ಟು ವಿರೋಧಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ.